ಎನರ್ಜಿ ಸ್ಪೋರ್ಟ್ಸ್ ಬೇತಮಂಗಲ. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, medals, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ ಬೇತಮಂಗಲ, ರೆಡ್ಡಿ ಕಾಂಪ್ಲೆಕ್ಸ್, ಅಶ್ವಿನಿ ಕಲ್ಯಾಣ ಮಂಟಪ ಪಕ್ಕ, ಬಸ್ ನಿಲ್ದಾಣ, ಬೇತಮಂಗಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನ.
ಕೊಟ್ಟಿದ್ದೀನಿ. ಒಂದು ವಾರದ ಒಳಗಡೆ ಕೂಡ ಏನೋ ನಮಗೆ ಸ್ಪಂದಿಸಿಲ್ಲ ಅಂತಂದ್ರೆ ನಾನು ಉಪವಾಸ ಸತ್ಯಾಗ್ರಹವನ್ನು ಕೂಡ ನಮ್ಮ ಪಂಚಾಯತಿಯ ಆವರಣದಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೂಡ, ಉಪವಾಸ ಸತ್ಯಾಗ್ರಹವನ್ನು ಕೂಡ ನಮ್ಮ ಪಂಚಾಯತಿಯ ಆವರಣದಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೂಡ ನಾನು ಎಲ್ಲ ಅಧಿಕಾರಿಗಳು ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು AW ಅವ್ರಿಗೂ ಕೂಡ ಕರೆ ಮುಖಾಂತರ ಮಾತಾಡಿದ್ದೀನಿ. ಅವ್ರಿಗೆ ನಮ್ಮ ಬೇರೆಯವರ ಅಧಿಕಾರಿಗಳಿದ್ರೆ ಅವ್ರ ಅಧಿಕಾರಿಗೆ ಕೊಟ್ಟಿದ್ದೀವಿ. ಅವ್ರು ಕೂಡಲೇ ಜಿಲ್ಲಾಧಿಕಾರಿಗೆ ಗಮನ ತರ್ತೀವಿ ಅಂತ ಹೇಳಿದ್ದಾರೆ. ಹೇಳಿದ್ದೀವಿ, ಕೂಡಲೇ ನೀರಿನ ಸಮಸ್ಯೆ ಅಭಾವ ಹೆಚ್ಚಾಗಿರೋದ್ರಿಂದ ಕೂಡಲೇ ಅದನ್ನು ಸಂಬಂಧಪಟ್ಟ ಅಧಿಕಾರಿ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಹೇಳಿದ್ದೀವಿ. ಅವರು ಕೂಡಲೇ ನಾವು ಜಿಲ್ಲಾಧಿಕಾರಿ ಬಂದ್ರೆ ತಕ್ಷಣ ನಿಮ್ಗೆ ಮಾಹಿತಿ, ಅದು ಮಾಹಿತಿ ಏನು ಕೊಟ್ಟಿರ್ತಕ್ಕಂಥ ಮನವಿ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ನೋಡ್ತೀನಿ, ಒಂದು ವಾರದ ಕಾಲ ಸಮಯವನ್ನು ಕೊಟ್ಟಿದ್ದೀವಿ. ಆಗಿಲ್ಲ ಅಂತಂದ್ರೆ ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತಂದು ಹೋಗಿ ಅಂತ ನಾನು ಹೋರಾಟದಿಂದ ಬಂದಿರತಕ್ಕಂಥ ಹೋರಾಟ ಮಾಡ್ಕೊ ಬರ್ತೀನಿ ಹೋಗಿ ಅಂತ ನಾನು ಹೋರಾಟದಿಂದ ಬಂದಿರತಕ್ಕಂಥ ಹೋರಾಟ ಮಾಡ್ಕೊ ಬರ್ತೀನಿ. ಆ ಸಮಸ್ಯೆನ ನಿಭಾಯಿಸುವಂಥ ಕೆಲಸ ನಾವು ಮಾಡ್ತೀವಿ. ಪಂಚಾಯತಿ ವ್ಯಾಪ್ತಿಗೆ ಸೇರುವ ನನ್ನ ಮತಕ್ಷೇತ್ರವಾಗಿರ್ತಕ್ಕಂಥ ಕೋಗನಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತುಂಬ ಸಮಸ್ಯೆ ಹೆಚ್ಚಾಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನನ್ನ ವತಿಯಿಂದ ನನ್ನ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನನ್ನ ಜವಾಬ್ದಾರಿಯನ್ನು, ಜನರು ಏನು ನನ್ನ ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿಯನ್ನು ಕೊಟ್ಟಿದ್ದೀನಿ. ಈಗಾಗಲೇ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದ ಅವಧಿಯಲ್ಲಿ ಕೂಡ ರೀಬೋರ್ವೆಲ್ ಮಾಡಿಸಿದೆ. ಅವಾಗ ನೀರಿನ ಸಮಸ್ಯೆ ಹೆಚ್ಚಾಗಿತ್ತು. ಮತ್ತೆ ಮತ್ತೆ ಮೊನ್ನೆ ಒಂದು 15 ದಿನಗಳ ಹಿಂದೆ ಕೂಡ ಒಂದು ರೀಬೋರನ್ನು ಮಾಡಿಸಲಾಗಿತ್ತು. ಅವಾಗ ಕೂಡ ನೀರಿನ ಸಮಸ್ಯೆ, ನೀರು ಬರದೇ ಇರತಕ್ಕಂಥದ್ದು. ಇವತ್ತು ಅಲ್ಲಿ ಇಲ್ಲಿ ನಮ್ಮ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ವಿ. ಕೂಡಲೇ ಒಂದು ವಾರದ ಒಳಗಡೆ ಹೊಸ ಬೋರ್ವೆಲ್ ಕೊರೆಸಬೇಕು, ನೀರಿನ ಸಮಸ್ಯೆಯನ್ನು ನೀಗಿಸಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀನಿ. ಒಂದು ವಾರದ ಒಳಗಡೆ ಕೂಡ ಏನೋ ನಮಗೆ ಸ್ಪಂದಿಸಿಲ್ಲ ಅಂತಂದ್ರೆ ನಾನು ಉಪವಾಸ ಸತ್ಯಾಗ್ರಹವನ್ನು ಕೂಡ ನಮ್ಮ ಪಂಚಾಯತಿಯ ಆವರಣದಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೂಡ ನಾನು ಎಲ್ಲ ಅಧಿಕಾರಿಗಳು ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು AW ಅವ್ರಿಗೂ ಕೂಡ ಕರೆ ಮುಖಾಂತರ ಮಾತಾಡಿದ್ದೀನಿ. ಅವ್ರು ಇದ್ಕೊಂಡು ಏನು ನರೇಂದ್ರ ಮೋದಿ ಅವರ ಜಲ್ ಜೀವನ್ ಮಿಷನ್ ಅಲ್ಲಿ ನಿಮ್ಮದು ಟೆಂಡರ್ ಆಗಿದೆ, ಅಲ್ಲಿ ಅವ್ರಿಗೆ ಹೇಳಿ ಬೋರ್ವೆಲ್ ಹಾಕ್ಸ್ತೀವಿ ಅಂತ ಹೇಳಿದ್ರು. ನಮ್ಗೆ ಎಲ್ಲಿ ಯಾವ ಇದ್ರಲ್ಲಿ ಹಾಕ್ತಿರೋ, ಅನುದಾನ ಹಾಕ್ತಿರೋ ನಮ್ಗೆ ಅದು ಗೊತ್ತಾಗಿಲ್ಲ. ನಮ್ಮ ಅಲ್ಲಿಗೆ ನೀರಿನ ಸಮಸ್ಯೆಯನ್ನು ನಿವಾರಣೆ ಮಾಡುವಂತ ಕೆಲಸ ಆಗಬೇಕು, ಕೂಡಲೇ ಹೊಸ ಬೋರ್ವೆಲ್ ಕೊಡಿಸುವಂತ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ನನ್ನ ಗ್ರಾಮಸ್ಥರನ್ನು ಕರ್ಕೊಬಂದು ನಾನು ಪಂಚಾಯತಿ ಮುಂದ್ಗಡೆ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮಾಡುವಂಥದ್ದು. ಇದರಲ್ಲಿ ಯಾವುದೇ ಅನುಮಾನವಿಲ್ಲ, ನಾನು ಮಾಡೇ ಮಾಡ್ತೀನಿ. ಈಗಾಗಲೇ ಎರಡು ಮೂರು ಸರಿ ಅಧಿಕಾರಿಗಳು ತಿಳಿಸಿದ್ದೀನಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿಯನ್ನು ಕೊಟ್ಟಿದ್ದೀನಿ. ನೋಡ್ಬೋದು, ಮನವಿ ನಿಮ್ಮ ಮುಂದ್ಗಡೆನೆ ಮಾಧ್ಯಮ ಮುಖಾಂತರ ತೋರಿಸ್ತಾ ಇದ್ದೀನಿ. ನಾನು ಏನು ಜಿಲ್ಲಾಧಿಕಾರಿಗೆ ಮನವಿಯನ್ನು ಕೊಟ್ಟಿದ್ದೇನೋ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸಬೇಕು, ನನ್ನ ಗ್ರಾಮ ಜನರಿಗೆ ನೀರಿನ ಸಮಸ್ಯೆ ನೀಗಿಸಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಮಾಧ್ಯಮದ ಮುಖಾಂತರ ಅಧಿಕಾರಿಗಳಿಗೆ ನಾನು ಕೇಳ್ತಾ ಇದ್ದೀನಿ ಅಷ್ಟೇ.